ಎಲ್ರಿಗೂ ನಮಸ್ಕಾರ. ಮಡೆನೂರ್ ಮನು ಅಭಿನಯಿಸಿದಂಥ ಶೀರ್ಷಿಕೆ ಅನಾವರಣಗೊಳ್ಳಲಿದೆ. ಒಳ್ಳೆಯದಾಗಲಿ.
ಧನ್ಯವಾದಗಳಮ್ಮ, ನಿಮ್ಮ ಶುಭಾಶೀರ್ವಾದ ಇರ್ಲಿ ಅಂತ ಹೇಳ್ತಾ ಓಕೆ, ನಾವು ನೋಡೋಣ ಈಗ ಏನಿರಬಹುದು ಶೀರ್ಷಿಕೆ. ನನಗೂ ಹೇಳಿಲ್ಲ, ಕುತೂಹಲವಿದೆ. ತಿಳಿಸ್ತಾ ಉಮೇಶ್ ಸರ್ EC meeting ಇದೆ ಅಂತ ಬಹಳ ಚಡಪಡಿಸ್ತಿದ್ದಾರೆ, ಹಾಗಾಗಿ ಮೊದಲಿಗೆ ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇನೆ. ಮನು ಅವರಿಗೆ ಎಲ್ಲರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಶುಭವಾಗಿ. ಇದು ಬರ್ತ್ಡೇ ಪ್ರಯುಕ್ತವೇ ಶೀರ್ಷಿಕೆ ಅನಾವರಣವಾಗಿರುವಂಥದ್ದು. ಸೊ ಹಳೆಯದೆಲ್ಲವನ್ನ ಮರೆತು ಮಡೆನೂರು ಮನು ಅವರ ಜೀವನದಲ್ಲಿ ಶುಭಾರಂಭವಾಗ್ಲಿ ಅಂತ ಹಾರೈಸ್ತಾ ಹಳೆಯದನ್ನ ಮರೆಯೋಣ, ಹೊಸತಕ್ಕೆ ಒಳ್ಳೆತನಕ್ಕೆ ನಾವು ಕೂಡ ಕಾದು ನೋಡೋಣ. ಒಳ್ಳೇದಾಗ್ಲಿ ಅವ್ರಿಗೆ ಸಿನಿಮಾ ಪಯಣ ಅಂತ ಹೇಳ್ತಾ
ಅಲ್ಲೇ ಸ್ಪೀಕರ್ ಮೇಲೆ ಕೂತ್ಕೊಂಡ್ಬಿಡು.
ಬನ್ನಿ ಬನ್ನಿ ಬನ್ನಿ. ನಿಮ್ಮ ಹುಟ್ಟುಹಬ್ಬ ಅನ್ನೋದು ನನಗೆ ಗೊತ್ತಿರಲಿಲ್ಲ, ಬರೀ ಟೈಟ್ಲ್ ಅನಾವರಣ ಅಂದರು. ಅದೇನೇ ಆಗಲಿ, ಮುತ್ತರಸ ಮಡೆನೂರು ಮನು ತಮ್ಮದೇ ಆದಂತಹ ಚಿತ್ರದಲ್ಲಿ ಎಲ್ಲ ರೀತಿಯ ಕಷ್ಟ ಸುಖಗಳನ್ನ ಅನುಭವಿಸಿ ಈಗ ಮುತ್ತರಸದ ಮೂಲಕ ಹೊಸ ಹುಟ್ಟು ಹಬ್ಬದ ದಿನ ಹೊಸ ಟೈಟಲ್ ಲಾಂಚಿನ ಮೂಲಕ ಈ ಒಂದು ಹುಟ್ಟದ ಹಬ್ಬಕ್ಕೆ ಒಂದು ಹೊಸ ಮುತ್ತರಸರಾಗಿ ನೀವು ಬರ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಯಾವ ಮನು ಅಂದ್ರೆ ಮಡೆನೂರು ಮನು ಅನ್ನೋದು ಹೋಗ್ಬಿಟ್ಟು ಮುತ್ತರಸ ಮನು ಅನ್ನಂಗೆ ಆಗುತ್ತೆ, MM ಅಂತ ಆಗ್ಬೋದು. ಆಗಲಿ ಆಗಲಿ ಅನ್ನೋದೇ ನಮ್ಮೆಲ್ಲರ ಆಸೆ. ಎಲ್ಲ ರೀತಿಯಿಂದನೂ ಇವ್ರದ್ದು ಸಮಸ್ಯೆಗಳಾಗಿತ್ತು. ಆ ಸಮಸ್ಯೆಗಳಾದಾಗ ಭಾಳಷ್ಟು ಜನ ಚಿತ್ರರಂಗದವರಾಗಿರ್ಬೋದು, ನಮ್ಮ ಎನ್ ಆರ್ ರಮೇಶ್ ಅವರಾಗಿರ್ಬೋದು, ಭಾಳಷ್ಟು ಜನ ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ರು. ಅದು ನಿಮ್ಮ ಒಳ್ಳೆತನಕ್ಕೋ ಏನೋ, ಆಮೇಲೆ ಅದು ಕಾನೂನಿನ ಅಂಗಳದಲ್ಲಿದ್ದರೆ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋದು ಕೂಡ ತಪ್ಪು.
ಎಲ್ಲ ಕ್ಲಿಯರ್.
ಕ್ಲಿಯರ್ ಆಗಿದೆ ಅಲ್ವಾ? ಓಕೆ, ಸೊ ನಿಮಗೆ ಅದರಲ್ಲಿ ಜಯ ಸಿಕ್ಕಿದೆ, ನೀವು ನಿರಪರಾಧಿಗಳು ಅನ್ನಂಗೆ ಆಗಿದೆ. Very good. So ಹುಟ್ಟದ ಹಬ್ಬದ ದಿನ ಅದು ಕೂಡ ಅದು ಯಾವಾಗ ಆಗಿದ್ದು?
ಶೂಟಿಂಗ್ ಮುಗ್ದಿತ್ತು, ಅಂದರೆ ಮುಂಚೆನೇ ಮುಗ್ದಿತ್ತು, ಸ್ವಲ್ಪ ಪ್ಯಾಚಪ್ ವರ್ಕ್ ಇತ್ತು, ಇವಾಗ ಮುಗಿಸಿದ್ದೆ.
Very good. So ಇವತ್ತು ಎರಡು ಟೈಟ್ಲು, ಒಂದು ವಿಚಾರಣೆ, ಇನ್ನೊಂದು ಮುತ್ತರಸ. ಓಕೆ, ಮುತ್ತರಸನ ವಿಚಾರಣೆ ಆಗೋದು ಬೇಡ ಅಂತೇಳಿ ಒಳ್ಳೇದಾಗಲಿ, ಆಲ್ the best. ನನಗೆ ಕಾರ್ಯಕಾರಿ ಸಮಿತಿಯ ಸಭೆ ಇರೋದ್ರಿಂದ, ನಾನೊಬ್ಬ ಅಧ್ಯಕ್ಷನಾಗಿರೋದ್ರಿಂದ ನಾನು ಇಮಿಡಿಯೇಟ್ ಆಗಿ ಹೋಗಲೇಬೇಕಾಗಿದೆ. ದಯಮಾಡಿ ಯಾರು ಅನ್ಯತಾ ಭಾವಿಸೋದು ಬೇಡ. ಆಲ್ the best. ಹುಟ್ಟುಹಬ್ಬದ ಶುಭಾಶಯಗಳು. Thank you.
Thank you so much Umesh ji. ನಮ್ಮ
ನಾನು ಮುತ್ತರಸ ಮತ್ತೆ ನಮ್ಮ ವಿಚಾರಣೆ ವಿಚಾರದಲ್ಲಿ ನಾನು ನಟರಾಜ್ ಅವ್ರನ್ನೇ ಮರ್ತೋಗ್ಬಿಟ್ಟೆ. ನನ್ನ ಮತ್ತೆ ನಿರ್ಮಾಪಕ ನಟರಾಜ್ ಅವರು ಸರಿಸುಮಾರು ಒಂದು 30 ವರ್ಷದ ಸ್ನೇಹಿತರು. ಎಡಬಿಡದೆ ಎಲ್ಲ ಯಾವುದೇ ಹೋರಾಟಗಳಾಗಲಿ, ಯಾವುದೇ ಚಿತ್ರರಂಗದ ಹಿರಿಯ ನಟರುಗಳಾಗಲಿ ಅವ್ರುಗಳು ವಿಚಾರ ಬಂದಾಗ ಅದನ್ನ ವರ್ಷ ವರ್ಷ ತಮ್ಮದೇ ಆದಂತಹ ಕುಟುಂಬದ ಕಾರ್ಯಕ್ರಮ ಅನ್ನೋ ರೇಂಜಲ್ಲಿ ಗಾಂಧಿನಗರದಲ್ಲಿ ಮಾಡ್ತಾ ಇರೋದನ್ನ ನಾನೇ ಸರಿ ಸುಮಾರು 25 ವರ್ಷಗಳ ಕಾಲ ನೋಡಿದ್ದೀನಿ. ನೀವು ಈ ಚಿತ್ರದ ನಿರ್ಮಾಪಕರು, ನಿಮಗೆ ಈ ಮುತ್ತರಸ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ನಿಮ್ಮ ಬಲವನ್ನ ಬಲಪಡಿಸಲಿ ಅಂತ ಹೇಳಿ ನಾನು ಕೇಳ್ಕೊಂತೀನಿ ಬ್ರದರ್. Thank you. ಸಾರಿ, ನಾನು ಅರ್ಜೆಂಟಲ್ಲಿ ಮಾಡ್ಕೊಂಡು ಹೊರಟ್ಬಿಟ್ಟಿದ್ದೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಜನ್ಮ ತಾಳಿರುವಂಥ ಮಡೆನೂರು ಮನು ನಿಮಗೆಲ್ಲ ಗೊತ್ತಿದೆ. ಕೆಲವೇ ತಿಂಗಳ ಹಿಂದೆ ಏನೆಲ್ಲ ನೋವು ಅನುಭವಿಸ್ದ. ಆತನ ಸಿನಿಮಾ ಕುಲದಲ್ಲಿ ಕೀಳಾವುದು, ಕುಲದಲ್ಲಿ ಕೀಳಾವುದು ಚಿತ್ರದಲ್ಲಿ ಅದೆಷ್ಟು ಸಾವಿರ ಸತಿ ನಾನು ಮುತ್ತರಸ ಅಂತ ಕರೆದಿದ್ದೇನೋ ಗೊತ್ತಿಲ್ಲ. ಕುಲದಲ್ಲಿ ಕೀಳಾವುದು ಚಿತ್ರದ ಮುತ್ತರಸನ ಪಾತ್ರ ಏನಿತ್ತು ಅಲ್ಲಿ ಆ ಹೆಸರು ಇವತ್ತು ಹೊಸ ಚಿತ್ರದ ಟೈಟಲ್ ಆಗಿದೆ. ಭಾಳ ಖುಷಿ ಆಯಿತು, ಭಾಳ ಒಳ್ಳೆಯ ಹೆಸರು, ಯೋಗರಾಜ್ ಭಟ್ರು ಇಟ್ಟಂಥ ಹೆಸರು. ಕುಲದಲ್ಲಿ ಕೀಳಾವುದಲ್ಲಿ ಮುತ್ತರಸನಿಗೆ ಒಂದು ರೀತಿ ಗಾಡ್ ಫಾದರ್ ಆಗಿ, ಒಬ್ಬ ತಂದೆಯಾಗಿ ಒಂದು ಒಳ್ಳೆಯ ಪಾತ್ರದಲ್ಲಿ ಅಭಿನಯಿಸಿದ್ದೆ. ಆ ಚಿತ್ರದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನೆಷ್ಟು ನೋವು ಅನುಭವಿಸಿದೆ ಅನ್ನೋದು ತಾವೆಲ್ಲ ನೋಡಿರ್ತೀರ. ಸೊ ಎಲ್ಲ ಕಹಿ ಘಟನೆಗಳನ್ನ ಮರೆತು ಇವತ್ತು ನಮ್ಮ ಮುತ್ತರಸ ಅಂದರೆ ಮನು ಬರ್ತಾರೆ. ಆತನ ಎರಡು ಸಿನಿಮಾದಲ್ಲಿ ಹಿಂದಿನ ಸಿನಿಮಾ ನಿರ್ಮಾಪಕರು ಇಲ್ಲೇ ಕೂತಿದ್ದಾರೆ ನಟರಾಜ್ ಅವರು, ಅವರೇ ಮುತ್ತರಸ ಸಿನಿಮಾವನ್ನ ನಿರ್ಮಾಪಕರು. ಕೇದಾರನಾಥ್ ಕುರಿ ಫಾರಂ ಅಂತ ಭಾಳಷ್ಟು ಜನ ಆ ಸಿನಿಮಾ ನೋಡಿಲ್ಲ, ಒಳ್ಳೆಯ ಕಂಟೆಂಟ್ ಇದ್ದಂಥ ಸಿನಿಮಾ. ಸೊ ಈ ಮುತ್ತರಸ ಚಿತ್ರದಿಂದ ಮನುಗೆ ಶುಭಾರಂಭ ಆಗಲಿ ಅವನ ಹುಟ್ಟುಹಬ್ಬದ ದಿನ ಅಂತಂದ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊಳ್ತೀನಿ. ವಸಿಷ್ಠ ಅವರು ಈಗ ತಾನೇ ಬಂದರು, ಸ್ವಲ್ಪ ಬೆಂಗಳೂರು ಟ್ರಾಫಿಕ್ ಗೊತ್ತಲ್ಲ, ಹೀಗಾಗಿ ಬಾ ಮನು.
ಕುತ್ಕೊಳ್ಳಿ ಸರ್ ಮುಂದೆ ಬೇಗ. ಹಲೋ.
ಮನು.
ಆಲ್ the best, ಹುಟ್ಟುಹಬ್ಬದ ಶುಭಾಶಯಗಳು. ಮುತ್ತರಸ ಚಿತ್ರದಿಂದ ಇವತ್ತಿಂದ ನಿನಗೆ ಹಿಡಿದಂಥದ್ದು ಎಲ್ಲ ಬಿಟ್ಟು ಹೋಗಿ ಶುಭಾರಂಭ ಆಗಲಿ ಅಂತ ಈ ಮೂಲಕ ಹಾರೈಸ್ತೀನಿ. ಆ ನಟರಾಜ್ ಅವ್ರಿಗೂ ಆಲ್ the best, ಒಳ್ಳೆಯದಾಗಲಿ ನಟರಾಜ್ ಅವರೇ. ಭಾಳ ದೂರದಿಂದ ಬಂದಿದ್ದಾರೆ ಮಂಜಮ್ಮ ಜೋಗತಿಯವರು. ಅವರು ಶುಭ ಹಾರೈಸಿದ ಮೇಲೆ ನಿಂದೆಲ್ಲ ನಿರ್ವಿಘ್ನ ನಡೆಯುತ್ತೆ ಅಂತ ನಾನಾದರೂ ಭಾವಿಸ್ತೀನಿ. ನಮಸ್ಕಾರ.
Thank you so much Karisubbu sir. ಈ ಟೈಟಲ್, ಈ ಒಂದು ಹೆಸರನ್ನ ಕೊಟ್ಟವರು ನಮ್ಮ ಪ್ರೀತಿಯ ಯೋಗರಾಜ್ ಭಟ್ ಅವರು. ಸೊ thank you Manu ಅವರಿಗೆ, ನಟರಾಜ್ ಅವ್ರಿಗೆ.
ಮೊದಲಿಗೆ ಮಾಧ್ಯಮ ಮಿತ್ರರಿಗೆ, ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದ. ಯಾಕೆಂದರೆ ಒಂದು ಹಳೆ ಕತೆ, ಒಂದು ಕೆಟ್ಟ ಕನಸು ಅಂತೆಲ್ಲ ಮರ್ತಿದ್ದೀವಿ. ಇವತ್ತು ಯಾವುದೂ ನೆನ್ಪು ಮಾಡ್ಕೊಳ್ಳೋದು ಬೇಡ. ಅದಕ್ಕೆ ಸಪೋರ್ಟ್ ಮಾಡಿದವ್ರು ನೆನ್ಪು ಮಾಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ಸಪೋರ್ಟ್ ಇದ್ದರೆ ಯಾರ್ದು ಆಗಲ್ಲ. ಯಾಕಂದ್ರೆ ಮಾಧ್ಯಮ ಮಿತ್ರರಿಂದ ಹಿಡಿದು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ರೆ, ಇಲ್ಲಾಂದ್ರೆ ನಾನು ಮತ್ತೆ ಸಿನಿಮಾ ಮಾಡೋಕೆ ಆಗ್ತಿರ್ಲಿಲ್ಲ. ಇದಕ್ಕೆ ವಿಶೇಷ ಸ್ಪೆಷಲ್ thanks ಎಲ್ಲರಿಗೂ ನಾವು ಎನ್ ಆರ್ ರಮೇಶ್ ಅಣ್ಣವ್ರಿಗೆ ಹೇಳಬೇಕು. ಆಮೇಲೆ ಶಿವಕುಮಾರ್ ನಾಯ್ಕ್ ಸರು, ಆಮೇಲೆ ಪ್ರತಿಯೊಬ್ಬರು ನಮ್ಮ ಕೆ ರಾಮನಾರಾಯಣ್ ಸರು ಎಲ್ಲರನ್ನೂ ಕೂಡ ಮೀಟ್ ಮಾಡಿದೆ, ಎಲ್ಲರೂ ಕೂಡ ಒಳ್ಳೊಳ್ಳೆ ಸಪೋರ್ಟ್ ಮಾಡಿದರು. ವಿಶೇಷವಾಗಿ ಆಲ್ ಓವರ್ ಕರ್ನಾಟಕದ ಜನತೆ, ದರ್ಶನ್ ಸರ್ ಮತ್ತು ದರ್ಶನ್ ಸರ್ ಫ್ಯಾನ್ಸು, ಶಿವಣ್ಣವರು ಮತ್ತು ಶಿವಣ್ಣವ್ರ ಫ್ಯಾನ್ಸು, ಮತ್ತು ಧ್ರುವಣ್ಣ ಅವ್ರ ಫ್ಯಾನ್ಸು, ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿಂದಲೇ ಕೂಡ ಎಲ್ರಿಗೂ ನಮಸ್ಕಾರ ಮಾಡ್ತೀನಿ. Thank you ಮತ್ತೊಮ್ಮೆ ಸಪೋರ್ಟ್ ಮಾಡಿದ್ದಕ್ಕೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದೇ ಮಾತು ಎಲ್ರಿಗೂ ಕೂಡ ಒಂದು ಫೋನಲ್ಲಿ ಇದ್ದರು ಹೇಳಿದೆ, ನಮ್ಮ ಎಲ್ರಿಗೂ ಕೂಡ ವಸಿಷ್ಠ ಅವರಿಗೆ ನಾವು ಸುಮಾರು ಒಂದು 7 ವರ್ಷದಿಂದ ಕೆಲಸ ಮಾಡ್ತಾನೆ ಇದ್ದೀವಿ. ಈಗ ತಲವಾರ್ಪೇಟೆ ಅನ್ನೋ ಒಂದು ಸಿನಿಮಾನು ಕೂಡ ಡಬ್ಬಿಂಗ್ ಈಗ ಮುಗೀತು. ಫುಲ್ಲು ವಸಿಷ್ಠ ಅವ್ರ ಜೊತೆ ಫುಲ್ಲು ಸಿನಿಮಾ ಪೂರ್ತಿ ಒಂದು ಸ್ನೇಹಿತನ ಒಂದು ಪಾತ್ರ, ಫುಲ್ ಒಂದು ಲೀಡರ್ ಅವ್ರ ಜೊತೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ತುಂಬ ಖುಷಿಯಾಗಿದೆ. Thanks ಅಣ್ಣ ಒಂದು ಆಶೀರ್ವಾದ ಮಾಡಕ್ಕೆ ಬಂದಿದ್ದಕ್ಕೆ. ಹಾಗೆ ಅಮ್ಮ ಒಂದೇ ಒಂದು ಫೋನು, ಯಾರು ಕೂಡ ಒಂದೇ ಒಂದು ಕಾಲಲ್ಲಿ ಯಾರು ಕೂಡ ಬರಲ್ಲ ಆಗಲ್ಲ ಅಂತ ಹೇಳಿಲ್ಲ, ಎಲ್ಲರೂ ಕೂಡ ಅಮ್ಮಂಗೆ ನಿಜವಾಗ್ಲೂ thanks ಹೇಳ್ತೀನಿ. ಆಮೇಲೆ ಹಿರಿಯ ನಟರಾದಂಥ ಉಮೇಶ್ ಅಣ್ಣವರು, ಅವರ ಒಂದು ಆಶೀರ್ವಾದ ತುಂಬ ಖುಷಿಯಾಗುತ್ತೆ. Thanks ಅಣ್ಣ ಬಂದಿದ್ದಕ್ಕೆ. ಹಾಗೆ ಕರಿ ಸುಬ್ಬಣ್ಣ ಅಣ್ಣ thanks ಅಣ್ಣ. ಅವ್ರದ್ದೊಂದು ಆಲ್ಮೋಸ್ಟ್ ಇದು ಮೂರನೇ ಸಿನಿಮಾ, ಇದಕ್ಕೂ ಇದರಲ್ಲೂ ಒಂದು ಕ್ಯಾರೆಕ್ಟರ್ ಇದೆ ಸುಬ್ಬಣ್ಣ ಅವರಿಗೆ. ನಮ್ಮ ಕುಲದಲ್ಲಿ ಕೀಳೆ ಹೋದ್ರಲ್ಲಂತೂ ಫುಲ್ ಅಬ್ರ ಮಾಡಿ ಹಾಕವ್ರೆ, ಇದರಲ್ಲೂ ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ, ಖಂಡಿತ thanks ಅಣ್ಣ. ಆಮೇಲೆ ನಮ್ಮ ನಿರ್ಮಾಪಕರು ಕೆ.ಎಂ. ನಟರಾಜ್ ಸರ್, ಇದಕ್ಕೆ ಎರಡನೇ ಸಿನಿಮಾ ನಾವು ಮಾಡ್ತಾ ಇರೋದು. ನಮ್ಮ ಸ್ವಾಮಿಗೌಡರು ಅಂತ ಅವ್ರು ಔಟ್ ಆಫ್ ಸ್ಟೇಷನ್ ಹೋಗಿದ್ದಾರೆ. ಇಬ್ಬರು ಸೇರಿ ಒಂದು ಮನಸ್ಸು ಮಾಡಿ, ನಾನು ರಾಜೇಶ್ ಸಾಲುಂಡಿ ಅವ್ರ ಹತ್ರ ಒಂದು ಡಿಸ್ಕಷನ್ ನಡೀತಾ ಇದ್ದಿದ್ದಾದ್ಮೇಲೆ ಏನು ಮಾಡೋದು, ಹಿಂಗೆ ಏನು ಕತೆ ಅಂತ ಒಂದು ಒಳ್ಳೆ ಕತೆ ತಂದರು. ಅದು ಏನು ಈಗಿನ ನಡೆದಿರೋಂಥ ಒಂದು ಕತೆ ಏನೋ ಬೇಡಿ ಎಲ್ಲ ನೋಡ್ಬಿಟ್ಟು ಇದನ್ನು ಎಲ್ಲ ಸೇರಿಸ್ಬಿಟ್ಟವನೆ ಅಂತ ಅನ್ಕೊಂಬೇಡಿ. ಒಂದು ಚಿಕ್ಕದೊಂದು 5-10% ಅಷ್ಟೇ ಇರುತ್ತೆ, ಮಿಕ್ಕಿದ್ದೆಲ್ಲ ಸಿನಿಮ್ಯಾಟಿಕ್ ಆಗಿ ಚೆನ್ನಾಗಿ ಬರೆದಿದ್ದಾರೆ. ಡೈರೆಕ್ಟರ್ ಯಾರು ಅನ್ನೋದು, ಏನು ಕತೆ ಅನ್ನೋದು ದೊಡ್ಡ ದೊಡ್ಡ ಟೀಮೇ ಇದೆ. ಮ್ಯೂಸಿಕ್ ಡೈರೆಕ್ಟರ್ ಪ್ರತಿಯೊಬ್ಬರು ಒಂದು ದೊಡ್ಡ ಟೀಮ್ ಇದೆ. ಕುಂಬಳಕಾಯಿ ಆಗೋವರೆಗೂ ಸಿನಿಮಾ ರಿವೀಲ್ ಮಾಡೋದೇ ಬೇಡ ಅಂತ ನಾವೇ ಸಸ್ಪೆನ್ಸ್ ಆಗಿ ಇಟ್ಬಿಟ್ಟಿದ್ದೀವಿ. ಯಾಕೆಂದ್ರೆ ಹೋದ್ ಸತಿ ಎಲ್ಲಾನು ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿ ಡೈರೆಕ್ಟರ್ 2-2 3-3 ಜನ ಎಲ್ಲ ಚೇಂಜ್ ಆದರು. ಹಂಗಾಗಿ ಈ ಸಲ ಸಿನಿಮಾ ಕುಂಬಳಕಾಯಿ ಆಗೋವರೆಗೂ ಯಾವುದೇ ಕಾರಣಕ್ಕೂ ನಾವು ಯಾವುದೂ ರಿವೀಲ್ ಮಾಡೋದೇ ಬೇಡ ಅಂತ ನಿರ್ಮಾಪಕರು, ನಾವು, ರೈಟರು ಎಲ್ಲರೂ ಕೂಡ ಡಿಸ್ಕಷನ್ ಮಾಡಿದ್ದೀವಿ. ಒಂದು ಹೊಸ ಸುದ್ದಿಯೊಂದಿಗೆ ಅತಿ ಶೀಘ್ರದಲ್ಲಿ ಎಲ್ಲರೂ ಕೂಡ ತಂಡ ಬರ್ತೀವಿ.
ಈಗ ಕತೆ ಹೇಳೋದಾದರೆ ಒಂದು ಮಾಸ್, ಒಂದು ಕಾಮಿಡಿ, ಒಂದು ಎಮೋಷನಲ್, ಒಂದು ಮಿಕ್ಸ್ ಆಗಿರುವಂಥ ಸಿನಿಮಾ ಮುತ್ತರಸ. ಇದು ತುಂಬ ಒಂದು ಒಳ್ಳೆ ಸಸ್ಪೆನ್ಸ್ ಆಗಿ ಒಂದು ಚೆನ್ನಾಗಿ ಹೋಗ್ತಿದೆ ಇದ್ರಲ್ಲಿ ಕತೆ. ಇನ್ನೂ ಒಂದೊಂದು 15-20 ದಿವಸದಲ್ಲೆಲ್ಲ ಕ್ಲಿಯರ್ ಆಗುತ್ತೆ. ವಿಚಾರಣೆ ಸಿನಿಮಾ ಅಕುಲ್ ಅವರ ನಿರ್ದೇಶನ, ರಮೇಶ್ ಸರ್ ಒಂದು ನಿರ್ಮಾಣ. ಅದು ಒಂದು 2 ವರ್ಷದ ಮುಂಚೆ ಮುಗಿಸಿದ್ದೆ, ಸ್ವಲ್ಪ ಹೇರ್ ಸ್ಟೈಲ್ ಎಲ್ಲ ಇರೋದ್ರಿಂದ ಸ್ವಲ್ಪ ಪ್ಯಾಚಪ್ ವರ್ಕ್ ಇತ್ತು. ಇವಾಗ ಮುಗಿಸಿ, ಕುಂಬಳಕಾಯಿ ಮುಗಿಸಿ ಸಿನಿಮಾ ರಿಲೀಸಿಗೆ ಆಲ್ಮೋಸ್ಟ್ ಡಬ್ಬಿಂಗ್ ರೆಡಿ ಇದೆ ಸಿನಿಮಾ. ಆಮೇಲೆ ಈ ವಿಚಾರದಲ್ಲಿ ನೆನ್ಕೋಬೇಕು ಅಂದರೆ ನಾನು ಮೇಯ್ನು ನಮ್ಮ ನಿರ್ಮಾಪಕರು ಸಂತೋಷ್ ಸರ್ ಮತ್ತು ವಿದ್ಯಾಕ ಅವರ ಒಂದು ಆಶೀರ್ವಾದ, ಮತ್ತು ನಮ್ಮ ಗಾಡ್ ಫಾದರ್ ನಮ್ಮ ಯೋಗರಾಜ್ ಭಟ್ರು ಸರ್, ಕೆ ರಾಮನಾರಾಯಣ್ ಸರ್, ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ವಿಶೇಷವಾಗಿ ನಮ್ಮ ಸುಧೀಂದ್ರ ವೆಂಕಟೇಶಣ್ಣ ಹಾಗೂ ಅನಿಲ್ ಯಾದವ್ ಅವರೇ ನಮಸ್ತೆ, ಎಲ್ಲಿದ್ರೆ ಗೊತ್ತಿಲ್ಲ, ತುಂಬ thanks, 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 ಎಲ್ರಿಗೂ thanks, thank you.
ಪ್ರಶ್ನೆಗಳಿದೆಯಾ?
ಇನ್ನು ಒಂದೂವರೆ ತಿಂಗಳಾಗುತ್ತೆ ಸರ್. ವಿಚಾರಣೆ ಡಿಸೆಂಬರ್ ಅಂತ ಅನ್ಕೊಂಡಿದ್ದೀವಿ. ಇನ್ನೂ ದೊಡ್ಡ ದೊಡ್ಡ ಸಿನಿಮಾಗಳಿರೋದ್ರಿಂದ ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡು ಬರಬೇಕು ಅಂತ ಅನ್ಕೊಂಡಿದ್ದೀವಿ. ಕರೆದ ಸರ್, ಎಲ್ಲರನ್ನೂ ಕರೆದಿದ್ದೀವಿ. ಬಟ್ ಇವತ್ತು ಅವರು ಇದ್ದಕ್ಕಿದ್ದಂಗೆ ಒಂದು ವಾರದಲ್ಲಿ ಸೆಟ್ ಆಗಿರೋದ್ರಿಂದ ಅವರು ಸ್ವಲ್ಪ ಪ್ರೊಡ್ಯೂಸರ್ ಏನೋ ಬೇರೆ ಕಥೆನ ನೋಡೋಕೆ ಹೋಗಿದ್ದಾರೆ ಅಂತ ಅಂದರು. ಪ್ರೊಡ್ಯೂಸರ್ ಜೊತೆ ಮಾತುಕತೆ ಅಂದರು. ಹಂಗಾಗಿ ಸುಮ್ಮನೆ ಪ್ರತಿಯೊಬ್ಬರಿಗೂ ಹೇಳಿದ್ದೀನಿ. ಭಟ್ರು ಸರ್ ಇಲ್ಲ, ಅರ್ಧ 16 ತಾರೀಕು ಬರ್ತಾರೆ. ಹೇಳಿದ್ದೀವಿ, ಹೋಗಿದ್ದು ಪ್ರೊಡ್ಯೂಸರ್ ಮನೆ ಹತ್ರನೂ ಹೋಗಿದ್ದು, ಅವರು ಕೂಡ ಇಲ್ಲ ಬೆಂಗಳೂರಲ್ಲಿ, ಹಂಗಾಗಿ ಮಾತಾಡ್ಸ್ಬಿಟ್ಟು ಬಂದೆ.
ಓಕೆ, ಒಳ್ಳೇದಾಗ್ಲಿ. ಇನ್ನು ನಮ್ಮ ನಿರ್ಮಾಪಕರಾದಂತಹ ಕೆ.ಎಂ. ನಟರಾಜ್ ಸರ್ ಏನ್ ಹೇಳ್ತಾರೆ ಸಿನಿಮಾ ಬಗ್ಗೆ?
ನಮಸ್ತೆ. ಮೊದಲಿಗೆ ನಮ್ಮ ಮಾಧ್ಯಮ ಮಿತ್ರರಿಗೆ ಹಾಗೂ ಇಲ್ಲಿ ವೇದಿಕೆ ಮೇಲಿರುವ ಎಲ್ಲರಿಗೂ ನನ್ನ ವಂದನೆಗಳು. ಇದು ನಂದು ಮನು ಅವ್ರದ್ದು ಎರಡನೇ ಸಿನಿಮಾ. ಮೊದಲಿಗೆ ಕೇದಾರ್ನಾಥ್ ಕುರಿ ಫಾರ್ಮ್ ಅಂತ ಒಂದು ಮಾಡಿದ್ರಿ. ಅದಾದಮೇಲೆ ಇದು ಈಗ ಹೊಸದಾಗಿ ಒಂದು ಲಾಂಚ್ ಮಾಡ್ತಾ ಇದ್ದೀವಿ. ಅವನದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಂಗಾಗಿ ನಮ್ಮ ಹತ್ರ ಬಂದು ಎಲ್ಲ ಕುತ್ಕೊಂಡು ಸಾಲ್ವ್ ಮಾಡಿಕೊಂಡು ಬಂದಿದ್ದೀನಣ್ಣ, ಹಿಂಗೆ ಮಾಡೋಣ ಅಂತ ಹೇಳಿದ್ರು. ಮುತ್ತರಸು ಅಂತ ಒಂದು ಟೈಟ್ಲು ರಿಲೀಸ್ ಮಾಡ್ತಾ ಇದ್ದೀವಿ ಇವತ್ತು. ಇನ್ನು ಒಂದು ತಿಂಗಳಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ತಮ್ಮ ಎಲ್ಲರ ಆಶೀರ್ವಾದ ನಮಗಿರಬೇಕು.
ಒಳ್ಳೇದಾಗ್ಲಿ Nataraj sir, God bless you.
Thank you ma'am.
ಹಿರಿಯ ನಟರು ಉಮೇಶ್ ಅವರು ಬಂದಿದ್ದಾರೆ ಸರ್, ನಿಮ್ಮ ಶುಭ ಆಶೀರ್ವಾದ.
ನಮ್ಮ ಮಾಧ್ಯಮ ಮಿತ್ರರಿಗೆ ಮತ್ತು ಪತ್ರಕರ್ತರಿಗೆಲ್ಲ ನಮಸ್ಕಾರ. ಮತ್ತು ವೇದಿಕೆ ಮೇಲೆ ಉಪಸ್ಥಿತರಾಗಿರುವ ಎಲ್ಲ ನಮ್ಮ ನಿರ್ಮಾಪಕರಿರ್ಬೋದು, ವಸಿಷ್ಠ ಇರ್ಬೋದು, ನಮ್ಮ ಎಲ್ಲ ಕಲಾವಿದರ ತಂಡ ಇರ್ಬೋದು, ಮತ್ತು ಮಡೆನೂರು ಮನು.
ಇವತ್ತು ಸಂತೋಷ ಏನಪ್ಪ ಅಂತಂದರೆ, ಹುಟ್ಟಿದ ಹಬ್ಬದ ದಿವಸನೇ ಮುತ್ತರಸ ಹೆಸರು ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಮುತ್ತರಸ ಅನ್ನೋದು ಅದು ಅದು ಮಹಾರಾಜರ ಕಾಲದಿಂದಲೂ ಅದು ಆ ಮುತ್ತರಸ ಅನ್ನೋದೊಂದು ಬಂದಿದೆ. ಅದು ರಾಜಮಾನ ಯಾವುದೋ ಯದೋ ವಂಶದಿಂದ ಬಂದದ್ದದು ಮುತ್ತರಸ ಅಂತ. ಆ ಒಂದು ಟೈಟ್ಲು ಬಹಳ ಚೆನ್ನಾಗಿದೆ. ಮತ್ತು ನಮ್ಮ ಮನೋರವರು ಅವ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಇವೆಲ್ಲ ಹಳೆಯದೆಲ್ಲ ಇದಾಗಿದೆ, ಕ್ಲಿಯರ್ ಆಗಿದೆ. ಇವತ್ತು ಭಗವಂತ ಅವರಿಗೆ ಮತ್ತೆ ಒಂದು ಒಳ್ಳೆಯ ಕಾಲವನ್ನು ಕರುಣಿಸಿದ್ದಾನೆ. ಅದಕ್ಕೆ ಎಲ್ಲರೂ ಕಾರಣ. ಯಾಕೆಂದರೆ ಯಾರೊಬ್ಬರು ಜಾರಿದಾಗ ಕೈ ಹಿಡಿದಿರ್ತವರು ಅನೇಕರು ಇರ್ತಾರೆ, ಕೆಲವರು ಇರ್ತಾರೆ, ಕೆಲವರು ಸಂತೋಷ ಪಡ್ತಾರೆ, ಅವ್ರಿಗೇನು ಮಾಡೋಕ್ಕಾಗಲ್ಲ. ಆದರೆ ಕೈ ಹಿಡಿದು ಎತ್ತುತ್ತಾರಲ್ಲ ಅವರೇ ಮುಖ್ಯ. ಅದೇ ಥರ ಅವ್ರನ್ನ ಮತ್ತೆ ಒಂದು ಕೈ ಹಿಡಿದು ಎತ್ತಿ ಒಂದು ಮತ್ತೆ ಒಂದು ಆ ಚಿತ್ರರಂಗಕ್ಕೆ ಒಂದು ಅವರಿಂದ ಆದ ಸೇವೆ ಮಾಡಬೇಕಲ್ವ, ಅದಕ್ಕೋಸ್ಕರ ಅಂತ ಒಂದು ಅವ್ರನ್ನ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮತ್ತು ಮನೋರವರು ನಾವೇನು ಹೇಳಬೇಕಾಗಿಲ್ಲ, ಎಲ್ಲ ಗೊತ್ತಿದೆ. ಇನ್ನು ಮುಂದಾದರೂ ಸಹಿತ ಒಳ್ಳೆಯ ಒಂದು ಕಲಾವಿದರಾಗಿ, ಮತ್ತು ಒಳ್ಳೆಯ ನಿರ್ಮಾಪಕರಾಗಿ, ಒಳ್ಳೆಯ ಕಲಾವಿದರಾಗಿ, ಮತ್ತು ನಮ್ಮ ಇಡೀ ಕನ್ನಡ ಜನತೆಗೆ, ನಿಮ್ಮ ಒಂದು ಕಲಾ ಸೇವೆ ಒಂದು ಪ್ರತಿಭಾಪೂರ್ಣವೆಲ್ಲ ಅವ್ರಿಗೆ ಅವರ ಸೇವೆ ಮಾಡಿಕೊಂಡಿರಲಿ. ನೀವು ನಿಮ್ಮ ಸೇವೆ ಅವಿರತವಾಗಿ ಕರ್ನಾಟಕದಲ್ಲಿರಲಿ. ಕನ್ನಡ ತಾಯಿ ಭುವನೇಶ್ವರಿ ನಿಮಗೆ ಖಂಡಿತ ಒಳ್ಳೇದು ಮಾಡ್ತಾರೆ. ಮತ್ತು ನಮ್ಮೆಲ್ಲರ ಒಂದು ಅಭಿಮಾನ, ಆಶೀರ್ವಾದ, ಪ್ರೀತಿ ನಿಮ್ಮ ಮೇಲೆ ಇರುತ್ತೆ. ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ. ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು. ಇನ್ನು ಜೋಗತಿ ಮಂಜಮ್ಮ ಅವರು ಇದ್ದಾರೆ. ಅವ್ರ ಬಗ್ಗೆ ಪದ್ಮಶ್ರೀ ಪುರಸ್ಕೃತೆ ಅನ್ನೋದು ಎಲ್ಲರಿಗೂ ಗೊತ್ತು, ಸಿನಿಮಾನಲ್ಲಿ ಅಭಿನಯಿಸಿದ್ದಾರೆ ಗೊತ್ತು. ಆದರೆ ಅವರ ಆತ್ಮಕಥೆಯನ್ನ ಕೇಳಿ ಬಹಳ ಖುಷಿಯಾಯಿತು. 16 ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕವಾಗಿದೆ ಅವರ ಆತ್ಮಕಥೆ. ಸೂಪರ್. ಅಮ್ಮ ಅವರಿಗೆ ಆಶೀರ್ವಾದ ಮಾಡ್ತಾ ಏನ್ ಹೇಳ್ತೀರಾ?
ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಮತ್ತು ದಿವ್ಯಾಗೆ ಎಲ್ಲರಿಗೂ ಮಂಜಮ್ಮ ಜೋಗತಿಯ ಅನಂತ ಅನಂತ ನಮಸ್ಕಾರಗಳು. ನನಗೆ ತುಂಬ ಖುಷಿಯಾಯಿತು. ಯಾಕಂದರೆ ನಡೆಯೋ ಮನುಷ್ಯನೇ ಎಡವೋದು ಜಾಸ್ತಿ, ಕುಳಿತ ಮನುಷ್ಯ ಯಾವತ್ತೂ ಎಡವೋಕ್ಕೆ ಸಾಧ್ಯ ಇಲ್ಲ. ಮನು ಎಡವಿದ್ದ, ಮತ್ತೆ ಬೀಳಲಿಲ್ಲ, ಮತ್ತೆ ಪುಟ್ಟದು ಎದ್ದಿದ್ದಾನೆ ಮೇಲೆ. ದೇವರು ಒಳ್ಳೇದಾಗಲಿ. ಅದು ಮನಸ್ಸಲ್ಲಿ ಇರೋದೇ ಬೇಡ. ಜೀವನದಲ್ಲಿ ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ, ಎಲ್ಲರೂ ತಪ್ಪು ಮಾಡಿರ್ತಾರೆ. ರಾಜ ರಾಜಾದಿ ಕಾಲದಿಂದ ದೇವಾನು ದೇವತೆಗಳಿಂದನೂ ತಪ್ಪು ಮಾಡಿರ್ತಾರೆ. ತಪ್ಪು ಮಾಡದೇ ಇರೋರು ಯಾರಲ್ಲ. ಅಂತ ತಪ್ಪು ಎಲ್ಲರ ಬದುಕಿನಲ್ಲಿ ಆಗಿರುತ್ತೆ. ಅದನ್ನ ತಿದ್ದುಕೊಂಡು ನಡೆಯೋದೇ ನಿಜವಾದ ಮನುಷ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗೂ ನೀನು ಆ ಥರ ಆಗಿದ್ದು ಏನಪ್ಪ ನನ್ನ ಅನಿಸಿಕೆ ಅಂದರೆ, ನಿನ್ನನ್ನು ನೀನು ಗುರುತಿಸ್ಕೊಂಡಂಗಾಯ್ತು. ಮಡೆನೂರು ಮನು ಅಂದರೆ ಯಾರು ಅಂತ ಆ ವಿಚಾರದಿಂದ ಎಲ್ಲರಿಗೂ ಗೊತ್ತಾಗುತ್ತೆ. ಮೀಡಿಯಾದಲ್ಲೆಲ್ಲ ಅದು ತುಂಬ ಹರಿದಾಡ್ತು, ತುಂಬ ಓಡಾಡ್ತು. ಮಡೆನೂರು ಮನು ಯಾರು ಅಂತ ಇಡೀ ಚಿತ್ರರಂಗಕ್ಕೆ, ಇಡೀ ಕರ್ನಾಟಕದ ಕಲಾವಿದರಿಗೆ ಮತ್ತು ಕಲಾಭಿಮಾನಿಗಳಿಗೆ ನೀನು ಯಾರು ಅಂತ ಗೊತ್ತಾಯ್ತು. ಇವತ್ತು ನಮ್ಮನ್ನ ಇಲ್ಲಿ ಯಾರು ಗುರುತಿಸೋದಿಲ್ಲ, ನಮ್ಮನ್ನ ನಾವು ಗುರುತಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನೀನೇನೇ ತಪ್ಪು ಮಾಡಿದ್ರು ಮತ್ತೆ ಮುತ್ತರಸ ಅನ್ನೋ ಒಂದು ಸಿನಿಮಾವನ್ನ ಕೈಗೆತ್ಕೊಂಡಿದೀಯ. ನಟರಾಜ್ ಅವರು ನಿಮ್ಗೆ ಸಿಕ್ಕಿದ್ದಾರೆ. ಆ ನಟರಾಜ್ ಅವರ ಕೈಯಲ್ಲಿ ಇನ್ನೂ ಅತ್ಯುನ್ನತ ಕನ್ನಡ ಸಿನಿಮಾಗಳು ಬರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಮುತ್ತರಸ ನಮ್ಮ ಮಡೆನೂರು ಮನುಗ ಜೀವನದಲ್ಲಿ ಮುತ್ತುಗಳ ರಸದೌತಣ ಇನ್ನು ಮುಂದೆ ಬರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ತುಂಬಾ ಖುಷಿ ಆಯಿತು ಇವತ್ತು ಅಷ್ಟು ದೂರದಿಂದ ನನ್ನನ್ನು ಕರೆದು ಒಂದು ಸಿನಿಮಾವನ್ನ ಲಾಂಚ್ ಮಾಡಿಸಿದ್ದು ತುಂಬಾ ಖುಷಿ ಆಯಿತು. ದೇವರು ನಿನಗೆ ಒಳ್ಳೇದು ಮಾಡಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿರ್ತಕ್ಕಂಥ ಜನಗಳಿಗಷ್ಟೇ, ನಾವು ಒಳ್ಳೆಯವರಾಗಿದ್ರೆ ನಮ್ಮ ಎದುರಿಗಿರೋರು ಒಳ್ಳೆಯರಾಗ್ತಾರೆ. ನಾವು ಒಳ್ಳೇದನ್ನೇ ಮಾಡೋಣ, ಕೆಟ್ಟದ್ದನ್ನು ಮಾಡೋದು ಬೇಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾದ ದೇವರು ದೇವಸ್ಥಾನದಲ್ಲಿಲ್ಲ, ನಾವು ಮಾಡ್ತಕ್ಕಂಥ ಕರ್ತವ್ಯದಲ್ಲಿ ಪರಮಾತ್ಮ ಇದ್ದಾರೆ. ನೀವು ಇಷ್ಟೆಲ್ಲ ಮೀಡಿಯಾದವ್ರು ಬಂದಿದ್ದೀರಿ, ಪತ್ರಕರ್ತರು ಬಂದಿದ್ದೀರಿ, ನಿರ್ಮಾಪಕರಿದ್ದೀರಿ, ನಿರ್ದೇಶಕರಿದ್ದೀರಿ, ಎಲ್ಲರಿದ್ದೀರಿ. ನೀವೇನೇನು ಕೆಲಸ ಮಾಡ್ತೀರೋ ನಿಮ್ಗೆ ಅದೇ ದೇವರು. ಅದನ್ನ ಭಕ್ತಿ ಮತ್ತು ಶ್ರದ್ಧೆ ಮತ್ತು ಪ್ರೀತಿಯಿಂದ ಗೌರವ ಕೊಟ್ಟು ಮಾಡ್ರಿ, ಸಮಯಕ್ಕೆ ಗೌರವ ಕೊಡ್ರಿ ಅಂತ ಹೇಳ್ತೀನಿ. ಯಾವ ಮನುಷ್ಯ ಸಮಯಕ್ಕೆ ಗೌರವ ಕೊಡ್ತಾನೋ ಆ ಸಮಯ ಮುಂದೊಂದು ದಿನ ಮಂಜಮ್ಮನಿಗೆ ಕೊಟ್ಟಂತ ಗೌರವವನ್ನ ಕೊಡುತ್ತೆ ಅಂತ ಹೇಳ್ತೀನಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು 350 ಕಿಲೋಮೀಟರ್ದಿಂದ ಇನ್ವಿಟೇಷನ್ ನೋಡಿದ್ರೆ 10 ಗಂಟೆಗೆ ಅಂತ ಇತ್ತು. ಮನು ನಿನ್ನೆ ಫೋನ್ ಮಾಡಿ ಅಮ್ಮ 9:30ಗೆ ಇಲ್ಲಿರ್ಬೇಕಂತ ಹೇಳ್ದ. ನಾನು 9 ಗಂಟೆಗೆ ಇಲ್ಲಿದ್ದೆ. ಫಸ್ಟ್ ನಾನೇ ಬಂದಿಲ್ಲಿ ಕಾಯ್ಕಂತ ಕುತ್ಕೊಂಡಿದ್ದೆ. ಆಮೇಲೆ ಮನು ಬಂದ. ಸಮಯಕ್ಕೆ ಗೌರವ ಕೊಡ್ರಿ ಅಂತ ಹೇಳ್ತೀನಿ. ಸಮಯಕ್ಕೆ ಗೌರವ ಕೊಡ್ರಿ ಅಂತ ಹೇಳಿ, ಸಮಯಕ್ಕೆ ಗೌರವ ಕೊಟ್ರೆ ಆ ಸಮಯ ತನ್ನನ್ನ ತಾನು ಮೇಲೆ ತಗೊಂಡೋಗ್ಬಿಡುತ್ತೆ. ಅಷ್ಟು ಸಮಯ ಅಷ್ಟು ಗೌರವವನ್ನು ಕೊಡುತ್ತೆ ಅಂತ ಹೇಳ್ತಾ, ನೀವೆಲ್ಲ ಇಲ್ಲಿ ಯಾರು ನಾವು ದೊಡ್ಡರಲ್ಲ, ನೀವು ಯಾರು ಚಿಕ್ಕವರಲ್ಲ, ನಾವು ನೀವು ಎಲ್ಲರೂ ಸಮಾನರು. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ. ಎಲ್ಲರ ಅಂತರಾತ್ಮದಲ್ಲಿರುವ ಪರಮಾತ್ಮನಿಗೆ ಕೋಟಿ ಕೋಟಿ ಶರಣು ಶರಣು ಶರಣು.
ಧನ್ಯವಾದಗಳು ಅಮ್ಮ, ಮುತ್ತಿನಂತ ಮಾತನಾಡಿದ್ದಕ್ಕಾಗಿ. ಇನ್ನು ವಸಿಷ್ಠ ಸಿಂಹ ಅವರು, ಒಬ್ಬ ಬ್ರದರ್ ಅನ್ನೋ ಫೀಲ್ನಲ್ಲಿ ಇವತ್ತು ಬಂದಿದ್ದೀರಾ. ಬೇರೆ ಟೈಮಲ್ಲಿ ಬರೋದು ಬೇರೆ, ಈ ಟೈಮಲ್ಲಿ ಜೊತೆಗೆ ಬಂದು ನಿಲ್ಲೋದು ಬೇರೆ. It means a lot. Manu ಕೊನೆ ಉಸಿರಿರೋವರೆಗೂ ಇವ್ರು ಯಾರನ್ನೂ ಮರೀಲಿಕ್ಕೆ ಸಾಧ್ಯವಿಲ್ಲ ಅಂತ ಭಾವಿಸ್ತೇನೆ. Over to you.
ಎಲ್ರಿಗೂ ನಮಸ್ಕಾರ.
ಎಲ್ಲ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ, ಈ ನಡುವೆ ನಾನು ಇದರ ನನ್ನ ಗೆಳೆಯರ ಅಣ್ತಮ್ಮರ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊತಾ ಇದ್ದೀನಿ. ಅದು ಅಂದರೆ ಇವತ್ತು ಇಲ್ಲಿ ಬಂದಿರೋದಕ್ಕೆ ಕಾರಣ ಅವನೇ ಮಡೆನೂರ್ ಮನು. ನಾನು ಪ್ರೀತಿಯಿಂದ ಮಡೆ ಅಂತ ಕರೆಯೋದು ಅವನ್ನ. ಅಂದರೆ ನಮ್ಮ ಹಾಸನದ ಹುಡುಗ. ನಾವೆಲ್ಲ ಏ ಎಲ್ಲ ಹೊಡೆಯುತ್ತೆ ಯಾಕಲ ಹಿಂಗೆ ಹಿಂಗೆ ಈ ಥರ ಮಾತಾಡೋರು. ಸೊ ಅಂಡ್ ಒಂದಷ್ಟು ವಿಷಯಗಳು, ಪ್ರತಿಕೂಲವಾದ ವಿಚಾರಗಳು, ಅನವಶ್ಯಕವಾದ ವಿಚಾರಗಳಲ್ಲಿ ತೊಡಗಿಸ್ಕೊಂಡ್ರಿಂದ ನೀನು ಲೈಫಲ್ಲಿ ಒಂದಷ್ಟು ಏಳುಬೀಳುಗಳನ್ನ ನೋಡಬೇಕಾಯ್ತು. ನೀನು ಹಾಸನದ ಹಳ್ಳಿಯಿಂದ ಹೊರಟಾಗ, ಕೆಂಪಸಕ್ಕ ಬಂದಾಗ ನಿನ್ಗಿದ್ದ ಕನಸು, ನಿನ್ಗಿದ್ದ ಆಶಯ, ಅಫ್ಕೋರ್ಸ್ ಕಾಮಿಡಿ ಕಿಲಾಡಿ ಟೈಟಲ್ಸ್ ವಿನ್ ಆದೆ. ಆ ಟೈಟಲ್ಗಳು ನಮಗೆಲ್ಲ ಇದು ಪುಷ್ಟಿ ಆಗಬೇಕು ಮುಂದೆ ಸಾಕ್ತಕ್ಕಂಥ ಒಂದು ಪಾತ್ಗೆ. ಅದೊಂದು ನಮ್ಗೆ ಇನ್ನೊಂದಷ್ಟು ಉತ್ತೇಜನ ಕೊಡಬೇಕೇ ವಿನಃ ಅದು ನಮ್ಗೆ ಯಾವುದೇ ರೀತಿ ಅದನ್ನ ನಮಗೆ ಹಮ್ಮು ಬಿಮ್ಮು ತರಬಾರದು. ಅಂಡ್ ಅದೇ ಕಾಲ ಕೆಟ್ಟ ಕಾಲದಲ್ಲಿ ಅದು ಕೆಲವು ಯೋಚನೆಗಳು ಬರೋದು ಸಹಜ, ಕೆಲವು ವಿಚಾರಗಳು ನಮ್ಮ ಲೆಕ್ಕಾಚಾರ ದಾಟಿ ನಡೆಯೋದು ಸಹಜ. ಬದುಕು ಎಲ್ಲವನ್ನೂ ಕಲಿಸುತ್ತೆ. ನಾವು ಕಲೀಲಿಲ್ಲ ಅಂದ್ರೆ ಲೈಫ್ ಯಾವುದೋ ಒಂದು ಟೈಮಲ್ಲಿ ಪಾಠ ಕಲಿಸೇ ಕಲಿಸುತ್ತೆ. ಜೀವನಕ್ಕಿಂತ ದೊಡ್ಡ ಗುರು ಇಲ್ಲ. ಸೊ ಇದನ್ನ ಮನದಟ್ಟು ಮಾಡಿಕೊಂಡು ಒಂದು ಸಣ್ಣ ವಿಷಯ ಹೇಳ್ಬೇಕಂದ್ರೆ, ನಾವು ಚಿಕ್ಕ ವಯಸ್ಸಲ್ಲಿ ಆಕಾಶದಲ್ಲಿ ವಿಮಾನ ಹಾರಬೇಕಾದ್ರೆ ನೋಡ್ತಿದ್ವಿ. ಆ ವಿಮಾನ ನೋಡ್ಬೇಕು, ಅದ್ರಲ್ಲಿ ಒಂದ್ಸರಿ ಕೂರ್ಬೇಕು ಅಂತ ಆಸೆ ಪಟ್ಟವರು ಆ ವಿಮಾನದಲ್ಲಿ ಕೂತ ತಕ್ಷಣ ವಿಮಾನ ನಂದು ಅಂತ ಅನ್ಕೊಳ್ಳೋದಿದೆಯಲ್ಲ. ಸೊ ಅದು ತುಂಬಾ ಅದಕ್ಕೆ ಬೇಕು, ತುಂಬಾ ಮೆಂಟಲಿ ತುಂಬಾ ವಿಷಯ ಬೇಕು, ಅವಗಾಹನೆ ಬೇಕು. ಆಸೆ ಪಡೋದು ತಪ್ಪಲ್ಲ, ಇಚ್ಛೋದು ತಪ್ಪಲ್ಲ, ಅಂಡ್ ಆ ಇಚ್ಛೆ ಕಡೆಗೆ ನಡೆಯೋದು ತಪ್ಪಲ್ಲ. ನಾವು ಎಷ್ಟು ಬೆಳಿತೀವೋ ಅಷ್ಟು ಮಾಗಬೇಕು, ಎಷ್ಟು ಸಾಕ್ತೀವೋ ಅಷ್ಟು ಪ್ರಬುದ್ಧರಾಗ್ತಾ ಹೋಗ್ಬೇಕು. ಇದು ನನ್ನ ಆಶಯ. ನಿನ್ನ ಮೇಲೆ ಪ್ರೀತಿ ಇರೋದಕ್ಕೆ ಮಾತು ಹೇಳ್ತಿದ್ದೀನಿ. ಫೋನಲ್ಲಿ ಮಾತಾಡಿದಾಗ ಬೈದು ಹೇಳಿದ್ದೆ, ಈಗ ಎಲ್ಲರ ಎದುರಿಗೆ ಇದೊಂದು ನೀನು ಮಾತು ಕೊಡ್ತೀಯಾ, ಇನ್ನು ಮುಂದೆ ಈ ಥರದ್ದು ಯಾವುದೇ ವಿಚಾರಗಳು ನಡೆಯದೇ ಇರೋದಕ್ಕೆ ಆಶ್ವಾಸನೆ ಇಲ್ಲ, ಭರವಸೆ ಇಲ್ಲ, ಮಾತು ಕೊಡ್ತೀಯಾ ಎಲ್ಲರ ಮುಂದೆ ಅಂತ ನಂಬ್ತಾ ಈ ಮಾತು ನಿಂಗೆ ಮತ್ತೆ ಹೇಳ್ತಿದ್ದೀನಿ. ಒಳ್ಳೇದಾಗ್ಲಿ ಮಗ. ಒಳ್ಳೆ ಗುರಿ ಮುಂದಿದ್ದಾಗ ನಿನ್ನ ಪ್ರೀತಿಸುವಷ್ಟೆಲ್ಲ ಹಿರಿಯರು, ನಾನಲ್ಲ, ಹಿರಿಯರಲ್ಲಿದ್ದಾರೆ, ಅವರು ಗುರುಗಳಾಗಿ ನಿನ್ನ ಹಿಂದೆ ಇದ್ದಾಗ ನಿಶ್ಚಿತವಾಗಿ ಅಂದ್ರೆ ನಿನ್ನ ಸಾಧನೆ ಚಿಕ್ಕದಲ್ಲ, ನೀನು ಈ ತನಕ ನಡ್ಕೊಂಬಂದ ಹಾದಿ ಅದು ಸುಲಭದ ದಾರಿ ಅಲ್ಲ. ಸೊ ಆ ಒಂದು ಸಾಧನೆ ಅದೊಂದು ಆರಂಭ ಅಷ್ಟೇ, ಅದೊಂದು ಮುನ್ನುಡಿ. ಇನ್ನು ಸಾಧಿಸಬೇಕಾದ ಬಹಳಷ್ಟಿದೆ ಜೀವನದಲ್ಲಿ. ಸೊ ಆ ಸಾಧನೆಗೆ ಭಾಜನನಾಗು, ಹಲವಾರು ಹಲವಾರು ಕಿರೀಟಗಳಿಗೆ ನೀನು ಭಾಜನನಾಗುವಂತ ಆಶಿಸ್ತಾ ಹುಟ್ಟುಹಬ್ಬದ ಶುಭಾಶಯಗಳು. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ನಿನ್ ಬರ್ಡೇ ಅಂತ, ಸಾರಿ. ಎಲ್ರಿಗೂ ಒಳ್ಳೇದಾಗಬೇಕು, ಒಳ್ಳೆ ದಾರಿ ನಡಬೇಕು, ಕೈಲಾದಷ್ಟು ಒಳ್ಳೆ ವಿಷಯಗಳನ್ನ ಮಾತ್ರ ಹರಡಬೇಕು, ಹಂಚಬೇಕು.
Negativity, animosity, no, and sensationalisation ಅಂದರೆ, ಸಾರಿ, ಕ್ಷಮೆ ಇರಲಿ, ಇದರಿಂದ ನಿನ್ನ ಹೆಸರು ಎಲ್ರಿಗೂ ಗೊತ್ತಾಯಿತು ಅಂತ ಹೇಳೋದಲ್ಲ, ಇದು ಇನ್ನೊಬ್ಬರಿಗೆ ಅನುಕರಣೀಯ ಅಲ್ಲ. ಈ ಥರದ್ದು ಏನೋ ಒಂದು ಮಾಡಿ ಹೆಸರು ಮಾಡಬೇಕು, ಜನರಿಗೆ ತಲುಪಬೇಕು ಅನ್ನೋದಲ್ಲ. ಯಾರು ಆ ದಾರಿ ಪಾಲಿಸಬಾರ್ದು. ಏನಂದ್ರೆ ಗೊತ್ತಾಯ್ತು, ಆ ತಪ್ಪನ್ನು ನಾವು ತಿದ್ದುಕೊಂಡು ಎಲ್ಲರ ಹತ್ರ ಕ್ಷಮೆ ಕೇಳಿ ಅದನ್ನ ಪ್ರಾಯಶ್ಚಿತ್ತ ಮಾಡ್ಕೊಂಡು ಪಶ್ಚಾತ್ತಾಪ ಪಡ್ತಾ ಮತ್ತೆ ನಮ್ಮ ಮುಂದೆ ನಿಮ್ಮ ಮುಂದೆ ಬಂದಿದ್ದಾನೆ. ಅವನಿಗೆ ಹುಟ್ಟುಹಬ್ಬಕ್ಕೆ ಜೊತೆಗೆ ಮುಂದಿನ ಹಾದಿಗೆ ಹಾರೈಸ್ತಾ ಒಳ್ಳೇದಾಗ್ಲಿ ಅಂತ ಶುಭ ಕೋರ್ತಾ, ಮುತ್ತರಸನಿಗೆ ಹಲವಾರು ಮುತ್ತುಗಳು, ರತ್ನಗಳು, ರತ್ನ ಖಚಿತ ಒಂದು ಸಿಂಹಾಸನವೂ ಸಿಗೋಂಗಾಗ್ಲಿ. ಅಂಡ್ ವಿಚಾರಣೆ ತುಂಬಾ, ಅದು ಅಷ್ಟೇ ತುಂಬಾ ಇಂಟ್ರೆಸ್ಟಿಂಗ್ ಟೈಟಲ್, ತುಂಬಾ ಇಂಟ್ರೆಸ್ಟಿಂಗ್ ಪೋಸ್ಟರ್. ನಾನಾಗಲೇ ಕೇಳಿದೆ ಬಂದ ತಕ್ಷಣ, ಏನು ನನಗೂ ನಮ್ಮ ನಿರ್ಮಾಪಕರನ್ನ ಕೇಳಿ ಅಂತ ಕರೆಯೋದು, ಬಹಳ ಒಳ್ಳೆ ಗೆಳೆಯ, ಏನೋ ನಮ್ಮ ಕೇಳಿ ನಾನು ಈ ಥರ ಆಡ್ಸ್ಕೊಂಡು ಹೋಗಿದೆಯಲ್ಲ, ಎರಡನೇ ಸಿನಿಮಾ ಮಾಡ್ತಾರಲ್ಲ ಅಂತ. ಅಂದ್ರೆ that shows ನಿನ್ನ ಫ್ರೆಂಡ್ಶಿಪ್ ಆಗಲಿ, ನಿನ್ನ ಬ್ರದರ್ಹುಡ್ ಆಗಲಿ ಏನು ಅಂತ ತೋರಿಸುತ್ತೆ. ಇಲ್ಲಾಂದ್ರೆ ಎರಡನೇ ಸರಿಗೆ ಮತ್ತೆ ನಿರ್ಮಾಪಕ ಬಂದು ದುಡ್ಡು ಹಾಕಬೇಕು ಅಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಕಷ್ಟ ಇದೆ. ಸೊ ಈ ತರ ಪ್ರೀತಿ ವಿಶ್ವಾಸವನ್ನ ಸದಾಕಾಲ ಉಳಿಸ್ಕೊಂಡು ಹೋಗು, ಇದೇ ನಿನ್ನ ಕಾಯತೆ. ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ವಂದನೆಗಳನ್ನ ಸಮರ್ಪಿಸೋಣ.
ಈ ಮೂಲಕ ನನಗೆ ಮತ್ತೆ ಉಮೇಶ್ ಸರ್ನ ನೋಡೋಂಗಾಯ್ತು, ನಮ್ಮ ನಂಜಮ್ಮನ್ನ ಮೀಟ್ ಮಾಡೋಂಗಾಯ್ತು.
ಜೋಗಮ್ಮ,
ಹಿಂದೆ ಸಿಕ್ಕಿದ್ವಿ. ನಮ್ಮ ಪ್ರೆಗ್ನೆನ್ಸಿ, ಡ್ಯೂರಿಂಗ್ ಪ್ರೆಗ್ನೆನ್ಸಿ ಫೋಟೋ ಶೂಟ್ ಮಾಡ್ಬೇಕಾದ್ರೆ ಬಂದು ಹಾರೈಸಿದ್ರು.
Wow,
That is, she is always adorable, so lovable. And ಉಮೇಶ್ನ love, love, love to you. Suvarna.
ಹೌದಾ, ಸರಿ, ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ, ನಂತರ ಎಲ್ರಿಗೂ ಪುಟ್ಟ ಕಾಣಿಕೆ ನೀಡೋಣ. ಕಣೋ ತಿದ್ದಿ ನಡೆಯೋನೆ ಮನುಜ ಕಣೋ.